ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ಈ ರೀತಿ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಯಾವ ರೀತಿ ಮಾರ್ಕ್ ಹಾಕೋಬೇಕು ಅನ್ನೋ ಕನ್ಫ್ಯೂಷನ್ಸ್ ಕೂಡ ಇರುತ್ತೆ. ಹಾಗೆಯೇ ಯಾವ ರೀತಿ ನಿಮಗೆ ಸ್ಟಿಚ್ ಮಾಡಬೇಕು, ಈಗ ನಾವು ಲೈನಿಂಗ್ನ ಹೇಗೆ ಅಟ್ಯಾಚ್ ಮಾಡಿದ್ರೆ ಈ ಡಿಸೈನ್ ಪರ್ಫೆಕ್ಟಾಗಿ ಬರುತ್ತೆ ಅನ್ನೋ ಕೂಡ ಕನ್ಫ್ಯೂಷನ್ಸ್ ಇರುತ್ತೆ. ಅದನ್ನು ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಂಬ್ರಾಯ್ಡ್ರಿ ಮಾಡಿದ್ದೀನಿ, ಸೊ ಇದನ್ನು ನಾನು ಯಾವ ರೀತಿ ಮಾಡ್ಕೊತೀನಿ ಮೆಷರ್ಮೆಂಟ್ ಅನ್ನೋದನ್ನ ಕೂಡ ನಾನು ತೋರಿಸ್ತೀನಿ ನೋಡಿ, ಆವಾಗ ನಿಮಗೆ ಗೊತ್ತಾಗತ್ತೆ. ಫ್ರಂಟು ಬ್ಯಾಕು ಹಾಗೆಯೇ ಸ್ಲೀವ್ಸಿಗೆ ಎಂಬ್ರಾಯ್ಡ್ರಿ ಆಗಿದೆ. ಈಗ ನಾನು ಇದಕ್ಕೆ ಯಾವುದೇ ರೀತಿಯಾದಂತಹ ಲಕ್ಟನ್ನು ನಾನು ಮಾಡಿಲ್ಲ ಫ್ರೆಂಡ್ಸ್. ಸೊ ಇದು ನಾನು ಫೋರ್ ಹಂಡ್ರೆಡ್ ರುಪೀಸಿಗೆ ಮಾಡಿಕೊಡ್ತಾ ಇರೋದು. ಸೊ ಹಾಗಾಗಿ ನಿಮಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಗ್ಯಾಪ್ನ ನಾನು ಬಿಟ್ಟಿದ್ದೀನಿ. ಏನಕ್ಕೆ ಅಂತಂದರೆ ಇಲ್ಲಿ ನಮಗೆ ಬ್ಯಾಕ್ ಕಟಿಂಗ್ ಬರುತ್ತೆ. ಹಾಗೆ ಇಲ್ಲಿ ಫ್ರಂಟಿಗೆ ಫ್ರಂಟಿಗೆ ನೀವು ಒಂದು ಏಳರಿಂದ ಏಳುವರೆ ಎಂಟು ಇಂಚ್ ತನಕನೂ ನೀವು ಫ್ರಂಟ್ನ ನೀವು ಮಾಡಿಕೊಂಡ್ರೆ ಅವರು ಡೀಪ್ ಅನ್ನೋದನ್ನ ಯಾವ ರೀತಿ ತಗೋತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಈ ಡಿಸೈನ್ ಏನು ಬಂದಿರುತ್ತೆ, ಇದು ಒಂದು ಏಳುವರೆ ಅಷ್ಟು ಈ ಲೆಂತ್ ಉದ್ದ ಅನ್ನೋದು ಒಂದು ಏಳುವರೆ ಅಷ್ಟು ಬಂದಿತ್ತು ಅಂದಾಗ ನಿಮಗೆ ಎಷ್ಟು ಬೇಕಷ್ಟು ತಗೊತಾರೆ. ಹಾಗೆಯೇ ಸ್ಲೀವ್ಸಿಗೆ ಕೂಡ ಅಷ್ಟೇ, ನಿಮ್ಮದು ಏನು ಸ್ಲೀವ್ ಲೆಂತ್ ಇರುತ್ತೆ, ನಿಮಗೆ ಇಲ್ಲಿ ಬಾರ್ಡರ್ ಏನಾದ್ರು ಇತ್ತು ಅಂತಂದರೆ ಸ್ವಲ್ಪ ನೋಡಿಕೊಂಡು ನೀವು ನೀವಿಲ್ಲಿ ಮಾರ್ಕ್ನ ಮಾಡಿಕೊಂಡು ನೀವು ಇಲ್ಲಿ ವರ್ಕ್ನ ಮಾಡಿದ್ರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಹಾಗೆಯೇ ನೆಕ್ ಬ್ಯಾಕ್ ನೆಕ್ ಅಂತ ತಗೊಂಡಾಗ ನಿಮಗೆ ಲೆಂತ್ ಅನ್ನೋದನ್ನ ತೊಗೊಳ್ಬೇಕಾಗತ್ತೆ. ನಿಮ್ಮದು ಏನು ಲೆಂತ್ ಇರುತ್ತೆ ಅದಕ್ಕಿಂತ ಒಂದು ಇಂಚ್ ಕಮ್ಮಿಯಲ್ಲಿ ನೀವು ಮಾಡಬೇಕಾಗತ್ತೆ. ನೋಡಿ ಈ ರೀತಿಯಾಗಿ ಈ ರೀತಿಯಾಗಿ ಮಾಡಿದ್ರೆ ನನಗೀಗ ಇಲ್ಲಿ ಫಿನಿಶಿಂಗು ಹದಿನಾಲ್ಕು ಇಂಚಿಗೆ ಬೇಕಾಗಿರತ್ತೆ. ನೋಡಿ ಈ ರೀತಿಯಾಗಿ ಇದಕ್ಕೆ ಒಂದು ಅರ್ಧ ಇಂಚು ಕಮ್ಮಿಯಲ್ಲಿ ನಾವು ಇಟ್ಕೊಂಡಾಗ ನೋಡಿ ಹತ್ತುವರೆಯಿಂದ ಹನ್ನೊಂದು ಇಂಚಿಗೆ ನೀವು ಉದ್ದನ ತೊಗೊಂಡು ಮಾಡಿದಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಹಾಗೆ ನೆಕ್ ವಿಡ್ತ್ ಅನ್ನೋದನ್ನ ನೋಡ್ಕೋಬೇಕು. ಹಾಗೆ ನಾವಿಲ್ಲಿ ಈ ವಿಡ್ತ್ ಅನ್ನೋದನ್ನ ಕೂಡ ನೋಡ್ಕೊತೀವಿ. ಯಾವುದು ಹೆವಿ ಡಿಸೈನ್ ಆಯಿತು ಅಂತ ಅಂದಾಗ ಅದರ ರೇಟ್ ವೇರಿಯೇಷನ್ ಆಗುತ್ತೆ. ನಾನೀಗ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ. ನೆಕ್ ವಿಡ್ತ್ ಅಂತ ತಗೊಂಡಾಗ ಇಲ್ಲಿ ಈ ನೆಕ್ ವಿಡ್ತಿಗೆ ಈಗ ನೋಡಿ ಇಲ್ಲಿ ಬ್ಲೂ ಅಲ್ಲಿ ಮಾರ್ಕ್ ಮಾಡಿದ್ದೀನಿ. ಹಾಗೆ ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಲೈನಿಂಗ್ ಜಾಸ್ತಿ ಇದೆ. ಇಲ್ಲಿ ಮೇನ್ ಫ್ಯಾಬ್ರಿಕಲ್ಲಿ ನೋಡಿ ಈ ರೀತಿಯಾಗಿ ಕಟ್ನ ಮಾಡ್ಕೊಂಡಿದ್ದೀನಿ. ನೆಕ್ ವಿಡ್ತು ನೀವು ಏನು ರೆಗ್ಯುಲರ್ ಆಗಿ ತಗೊತೀರಾ ಅಷ್ಟೇ ಇರಬೇಕಾಗತ್ತೆ, ಅದಕ್ಕಿಂತ ಜಾಸ್ತಿ ತೊಗೊಂಡ್ರೆ ಪ್ರಾಬ್ಲಮ್ ಆಗುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ಜಸ್ಟ್ ನೆಕ್ ಹತ್ರ ಮಾತ್ರ ಈಗ ನಾನು ಬ್ಲೂ ಅಲ್ಲಿ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ, ಇಲ್ಲಿಗೆ ಈ ರೀತಿಯಾಗಿ ಸ್ಟಿಚ್ ಹಾಕಿದ್ದೀನಿ. ಸ್ಟಿಚ್ ಹಾಕಿದಾಗ ಹಾಕಾದ್ಮೇಲೆ ಈ ರೀತಿಯಾಗಿ ತೆಗೆದು ನೋಡ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಡಿಸೈನಿಂಗಿಗೆ ಕೂತ್ಕೊಳ್ಳುತ್ತಾ ಅನ್ನೋದು. ಜಾಸ್ತಿ ಗ್ಯಾಪಲ್ಲಿ ಕೂರಬಾರ್ದು. ನೋಡಿ ಇಷ್ಟು ಗ್ಯಾಪಲ್ಲಿ ಕೂತಾಗ ನಿಮಗೆ ಇಲ್ಲಿ ಒಂದು ಸ್ಟಿಚ್ ಕೂರ್ಸೋಕ್ಕೆ ಈಸಿಯಾಗಿ ಆಗತ್ತೆ.
ಹಾಗೆ ನೆಕ್ ವಿಡ್ತನ್ನ ನೋಡ್ತಾ ಇರ್ಬೋದು ನೀವು, ಲೈನಿಂಗಲ್ಲಿ ಜಾಸ್ತಿ ಇದೆ, ಇಲ್ಲಿ ಕಮ್ಮಿ ಇದೆ. ಹಾಗಾಗಿ ನೋಡಿ ಇಲ್ಲಿ ನಾವು ಏನು ಟೂ ಇಂಚಸ್ ನೆಕ್ ವಿಡ್ತ್ ತಗೋತೀವಿ ಅಷ್ಟಕ್ಕೆ ಮಾತ್ರನೇ ತಗೊಳ್ಳಿ. ಇಲ್ಲಿ ನಿಮ್ಮದು ಏನು ಕೆಳಗಡೆ ಬ್ರಾಡ್ನೆಸ್ ಏನು ಬಂದಿರುತ್ತೆ ಅದು ಮೂರುವರೆ ಅಷ್ಟು ಅಷ್ಟೇ ಇರಲಿ. ಇದನ್ನು ನೋಡ್ಕೋಬೇಕು. ನೆಕ್ ವಿಡ್ತ್ ಜಾಸ್ತಿ ಆಯಿತು ಅಂದರೆ ನಿಮಗೆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನೀಗ ಹೇಳ್ದೆ ಅಲ್ಲ ನೋಡಿ, ಎರಡು ಇಂಚಿಗೆ ಕರೆಕ್ಟಾಗಿ ನಾನು ನೆಕ್ ವಿಡ್ತು ಬರೋ ರೀತಿಯಲ್ಲಿ ನಾನು ಈ ರೀತಿಯಾಗಿ ಕಟ್ನ ಮಾಡ್ಕೊಂಡಿದ್ದೀನಿ. ಲೈನಿಂಗ್ ಜಾಸ್ತಿ ಇದೆ ನೋಡ್ತಾ ಇರ್ಬೋದು ನೀವು. ಲೈನಿಂಗ್ ಇದ್ದರೆ ಅದನ್ನು ಎಕ್ಸಸ್ಸಲ್ಲಿ ಹೋಗುತ್ತೆ. ಕರೆಕ್ಟಾಗಿ ನಿಮ್ಮದು ಮೇನ್ ಫ್ಯಾಬ್ರಿಕ್ ಎಷ್ಟು ಬರುತ್ತೆ ಅದನ್ನ ನೋಡ್ಕೊಳ್ಳಿ. ಹಾಗೆ ಶೋಲ್ಡರ್ನ ನೋಡ್ಕೊಳ್ಳಿ. ಶೋಲ್ಡರ್ ನಮಗೆ ಒಂದು ಮೂರು ಇಂಚಷ್ಟು ಇತ್ತು ಅಂತ ಅಂದಾಗ ನಿಮ್ಗೆ ಏನಾಗುತ್ತೆ, ಅರ್ಧ ಇಂಚಷ್ಟು ನಿಮಗೆ ಸ್ಲೀವಿಗೆ ಜಾಯ್ನ್ ಆಗುತ್ತೆ. ಇಲ್ಲಿ ನಮಗೆ ಕರೆಕ್ಟಾಗಿ ಎರಡೂವರೆ ಉಳ್ಕೊಳ್ಳುತ್ತೆ. ಈಗ ಇಲ್ಲಿ ನಾವು ಒಂದು ಕಾಲು ಇಂಚಷ್ಟು ಬಿಟ್ಟು ನೀಟಾಗಿ ಒಂದು ಕಟಿಂಗ್ನ ಮಾಡ್ಕೋಬೇಕು. ಇಲ್ಲಿ ನೀಟಾಗಿ ನೀವು ಕಟ್ ಮಾಡ ಆದಮೇಲೆ ನ್ಯಾಚ್ನ ಮಾಡ್ಕೊಳ್ಳೋದಕ್ಕೆ ಈಸಿಯಾಗಿ ನಿಮಗೆ ಸಿಗುತ್ತೆ. ಇದನ್ನ ನೋಡಿಕೊಂಡು ಮಾಡ್ಕೊಳ್ಳಿ. ಯಾಕಂತಂದರೆ ನಿಮಗೆ ಎಲ್ಲ ರೆಡಿ ಆದಮೇಲೆ ಶೋಲ್ಡರ್ ಡ್ರಾಪ್ ಆಗ್ತಾಯಿದೆ ಅಂತ ಅಂದಾಗ ನೀವು ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ನೆಕ್ ವಿಡ್ತ್ ಅನ್ನೋದನ್ನ ಗಮನ ಇಟ್ಟು ನೀವು ವರ್ಕ್ ಮಾಡಬೇಕಾಗತ್ತೆ. ಯಾಕಂದರೆ ವರ್ಕ್ ಮಾಡಬೇಕಾದ್ರೆ ಕೂಡ ಅಷ್ಟೇ, ಹಾಗೆ ವರ್ಕ್ ಹೇಗೆ ಮಾಡಿರ್ತೀವೋ ಸ್ಟಿಚಿಂಗಲ್ಲಿ ಕೂಡ ಅಷ್ಟೇ ನೆಕ್ ವಿಡ್ತ್ ಅನ್ನೋದು ಎಷ್ಟು ತಗೋಬೇಕು ಅಷ್ಟನ್ನು ನೀಟಾಗಿ ತಗೋಬೇಕಾಗತ್ತೆ. ಈಗ ನೋಡಿ ನೀಟಾಗಿ ನ್ಯಾಚ್ ಮಾಡಿದ್ದೀನಿ. ಈಗ ಉಲ್ಟಾ ಮಾಡಿ ತೋರಿಸ್ತೀನಿ, ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಕೂತ್ಕೊಳ್ಳುತ್ತೆ ಅಂದರೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ನಿಮ್ಗೆ ಎಲ್ಲೂ ಯಾವುದೇ ವೇರಿಯೇಷನ್ಸ್ ಅನ್ನೋದು ಆಗಲ್ಲ. ಹಾಗೆಯೇ ಇಲ್ಲಿ ನೀವು ಎಂಬ್ರಾಯ್ಡ್ರಿ ಮಾಡಿರ್ತೀರಲ್ಲ, ಅಲ್ಲಿ ಒಂದು ಅರ್ಧ ಇಂಚಷ್ಟು ನಿಮ್ಮದು ಇಲ್ಲಿ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಬರುತ್ತಲ್ಲ, ಅಲ್ಲಿಗೆ ಒಂದು ಅರ್ಧ ಇಂಚಷ್ಟು ಜಾಸ್ತಿ ಇರಲಿ, ಅದಕ್ಕಿಂತ ಕಮ್ಮಿಯಾಗಿ ಯಾವಾಗಲೂ ಕಟ್ನ ಮಾಡ್ಕೋಬೇಡಿ. ನೋಡಿ ಈ ರೀತಿಯಾಗಿ ತೊಗೊಂಡಾಗ ನೀವು ಇಲ್ಲಿ ಈ ರೀತಿಯಾಗಿ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಒಂದು ಸ್ಟಿಚ್ ಹಾಕಿದ್ರೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಈಗ ಸ್ಟಿಚ್ ಹಾಕಬೇಕಾಗತ್ತೆ ನೋಡಿ. ಇಲ್ಲಿ ಸ್ಟಿಚ್ ಹಾಕಾದ್ಮೇಲೆ ಪೂರ್ತಿ ಈ ಬ್ಲೌಸ್ ಏನಿದೆ ಇಲ್ಲಿಗೆಲ್ಲ ಒಂದು ಗುಂಪಿನ ಹಾಕಿ ನೀಟಾಗಿ ನೀವು ಸ್ಟಿಚ್ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿಗೆ ಫಸ್ಟ್ ಒಂದು ಸ್ಟಿಚ್ ಹಾಕಿ ಆಮೇಲೆ ಈ ರೀತಿಯಾಗಿ ನಿಮ್ದು ಏನು ಬ್ಲೌಸ್ ಶೇಪ್ ಇದೆ ಅದಕ್ಕೆ ಸ್ಟಿಚ್ ಹಾಕ್ಕೊಂಡಾಗ ನಿಮಗೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಎಲ್ಲೂ ಕೂಡ ಒಂದು ರಿಂಕಲ್ ಆಗಲಿ ಏನೇ ಪ್ರಾಬ್ಲಮ್ ಕೂಡ ಬರಲ್ಲ. ನೆಕ್ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಈಗ ನಾನು ಏನು ಫ್ರಂಟಿಗೆ ತೋರಿಸ್ದೆ ಅದೇ ರೀತಿಯಾಗಿ ಬ್ಯಾಕಿಗೆ ಕೂಡ ಮಾಡಿದ್ದೀನಿ. ಹಾಗೆಯೇ ಪೂರ್ತಿ ಡಾರ್ಟ್ ಹಿಡಿದು ಪಟ್ಟಿ ಅಟ್ಯಾಚ್ ಮಾಡಿ ಫಿನಿಶಿಂಗ್ ಮಾಡಿದಾಗ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಬಂದಿರುತ್ತೆ. ಇದು ಡಬಲ್ ಪಟ್ಟಿ, ಇಲ್ಲಿಗೆ ಯಾವುದೇ ರೀತಿಯಾದಂಥ ಎಂಬ್ರಾಯ್ಡ್ರಿ ಇದು ಬಂದಿಲ್ಲ. ಸೊ ಇಲ್ಲಿಗೆ ಮಾತ್ರ ಒಂದು ಸೈಡ್ ಮಾತ್ರ ಬಂದಿರುತ್ತೆ. ಎಂಬ್ರಾಯ್ಡ್ರಿ ಆಗಿದ್ರು ನೋಡಿ ಎಷ್ಟು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಹಾಗೆಯೇ ರೌಂಡ್ ಶೇಪ್ ಕೂಡ ಅಷ್ಟೇ, ಮತ್ತು ಇಲ್ಲಿನೂ ಅಷ್ಟೇ ನೋಡ್ತಾ ಇದ್ದೀರಲ್ಲ, ಯಾವುದೇ ರೀತಿ ವೇರಿಯೇಷನ್ಸ್ ಆಗಲಿ ಎಲ್ಲೂ ದಾರ ಬಿಟ್ಕೊಳ್ಳೋ ಥರ ಎಲ್ಲೂ ಏನೂ ಇದಾಗಿರಲ್ಲ, ನೀಟಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಹಾಗೆ ಇದು ಬ್ಯಾಕ್ ಬ್ಯಾಕ್ನ ಕೂಡ ನೋಡಿ ಈ ರೀತಿಯಾಗಿ ರೆಡಿ ಮಾಡಿದ್ದೀನಿ. ನಿಮಗೆ ತುಂಬಾ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಹಾಗೆ ಡಾರ್ಟ್ ಹಿಡ್ದಾಗ ಆಗ್ಬೋದು, ಫಿನಿಶಿಂಗ್ ಆಗ್ಬೋದು, ಯಾವ ರೀತಿ ಮಾಡಿದ್ದಾರೆ ಅನ್ನೋ ಥರ ನೀಟಾಗಿ ಕೂತ್ಕೊಳ್ಳುತ್ತೆ. ಇಲ್ಲಿ ಯಾವುದೇ ರೀತಿಯಾದಂಥ ಕ್ಯಾನ್ವಾಸ್ ನಾವು ಹೆಂಗಿದ್ರು ಎಂಬ್ರಾಯ್ಡ್ರಿ ಮಾಡ್ಬೇಕಾದ್ರೆ ಕ್ಯಾನ್ವಾಸ್ ಯೂಸ್ ಮಾಡಿರೋದ್ರಿಂದ ಯಾವುದೂ ಯೂಸ್ ಮಾಡ್ತಾಯಿಲ್ಲ. ನೋಡಿ, ಪೂರ್ತಿ ಸ್ಟಿಚ್ ಆದಮೇಲೆ ಯಾವ ರೀತಿ ಬಂದಿದೆ ಬ್ಲೌಸ್ ಅನ್ನೋದು. ಈ ರೀತಿಯಾಗಿ ನೀವು ಮಾಡಿದ್ರೆ ತುಂಬಾ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಹಾಗೆಯೇ ನಿಮ್ಮದು ಏನು ನೆಕ್ ಡೀಪ್ ಬಂದಿರತ್ತೆ ನೋಡಿ, ಆರೂವರೆ ಪರ್ಫೆಕ್ಟಾಗಿ ಆರೂವರೆ ಬಂದಿರತ್ತೆ. ಸ್ವಲ್ಪ ಕಮ್ಮಿ ಇತ್ತು ಅಂತ ಅಂದಾಗ ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿಕೊಂಡು ನೀವು ಮಾಡಿದಾಗ ಒಂದು ಅರ್ಧ ಇಂಚ್ ಕಾಲು ಇಂಚಲ್ಲಿ ನೀಟಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ನೀವು ಕಮ್ಮಿ ಮಾಡಿದಾಗ ಅಷ್ಟು ನೀಟಾಗಿ ಕೂತ್ಕೊಳ್ಳಲ್ಲ. ನಾನು ಆ ಏಳು ಇಂಚಿಗೆ ಮಾಡಿದ್ದೆ, ಈಗ ಆರೂವರೆ ಕರೆಕ್ಟಾಗಿ ಕೂತಿದೆ. ಹಾಗೆ ಸ್ಲೀವ್ಸಲ್ಲೂ ಅಷ್ಟೇ ನೋಡಿ, ಈ ರೀತಿಯಾಗಿ ಸಿಂಪಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಹತ್ತು ಇಂಚು ನಾನು ಹನ್ನೊಂದು ಇಂಚ್ ತೊಗೊಂಡು ಕಟ್ನ ಮಾಡ್ಕೊಂಡಿದ್ದೀನಿ. ಹಾಗೆಯೇ ರೆಡಿ ಮಾಡಬೇಕಾದ್ರೂ ಅಷ್ಟೇ, ಡಿಸೈನ್ ಮಾಡಬೇಕಾದ್ರೂ ಒಂದು ಇಂಚು ಜಾಸ್ತಿನೇ ಬಿಟ್ಟು ರೆಡಿ ಮಾಡಿದ್ದಿದ್ದು. ಸೊ ಈ ರೀತಿಯಾಗಿ ಅಟ್ಯಾಚ್ ಎಲ್ಲ ಆದಮೇಲೆ ನಿಮಗೆ ಪರ್ಫೆಕ್ಟಾಗಿ ಏನು ನಾವು ಮೆಷರ್ಮೆಂಟ್ ತೊಗೊಂಡಿರ್ತೀವಿ ಅಷ್ಟಕ್ಕೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಹಾಗೆ ಫ್ರಂಟಲ್ಲಿನೂ ಅಷ್ಟೇ ನೋಡಿ, ಎಲ್ಲೂ ವೇರಿಯೇಷನ್ ಅನ್ನೋದು ಆಗಬಾರ್ದು. ಈಗ ಬಟನ್ ಎಲ್ಲ ಹಾಕಿದಾಗ ಒಂದೊಂದು ಸತಿ ಗ್ಯಾಪ್ ಬಂದುಬಿಟ್ಟಿರತ್ತೆ ಫ್ರಂಟಲ್ಲಿ. ಬಟನ್ ಹಾಕಿದ್ರೂ ಕೂಡ ಗ್ಯಾಪ್ ಈ ಥರ ಎತ್ಕೊಳ್ಳೋ ಥರ ಆಗುತ್ತೆ. ಆ ಥರ ಆಗಬಾರ್ದು ನೀವು ಬಟನ್ ಹಾಕಿದಾಗ ಕೂಡ. ಯಾಕಂದರೆ ಡಿಸೈನ್ ಅಂತ ಇದ್ದಾಗ ಕೆಲವೊಂದು ಸರಿ ಲೆಹೆಂಗಾಗಿ ಯೂಸ್ ಮಾಡ್ಬೋದು ಅಥವಾ ಇನ್ಯಾವುದಕ್ಕಾದರೂ ಯೂಸ್ ಮಾಡ್ತೀರ ಅಂತ ಅಂದಾಗಲೂ ದುಪ್ಪಟ ಇಲ್ಲ ಅಂತಂದರೂ ವೇರ್ ಮಾಡಿದಾಗ ತುಂಬಾ ಕಂಫರ್ಟಬಲ್ ಆಗಿರಬೇಕು ಅಂದಾಗ ನೀವು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಅಟ್ಯಾಚ್ ಮಾಡಬೇಕಾದ್ರೆ ಕೂಡ ಅಷ್ಟೇ ನೀಟಾಗಿ ನೋಡ್ಕೊಂಡು ಮಾಡಿ. ನೋಡಿ, ಯಾವುದೇ ರೀತಿ ಓಪನ್ ಬರಬಾರ್ದು, ಈ ರೀತಿಯಾಗಿ ಕ್ಲೋಸ್ ಆಗಿ ಬರಬೇಕು. ಹಾಗೆ ಪಟ್ಟಿನೂ ಅಷ್ಟೇ, ಹಾಗೆ ಡಿಸೈನ್ ಕೂಡ ಅಷ್ಟೇ. ಮತ್ತು ಶೇಪ್ಸ್ ಅನ್ನೋದನ್ನ ನೀಟಾಗಿ ಅಬ್ಸರ್ವ್ ಮಾಡಿ ನೋಡ್ಕೊಳ್ಳಿ ಫ್ರೆಂಡ್ಸ್. ನಾವು ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೀವಿ ಅಂದಾಗ ಶೇಪ್ಸ್ ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀಟಾಗಿ ಮಾರ್ಕ್ ಮಾಡಿಕೊಂಡು ನೀವು ವರ್ಕ್ನ ಮಾಡಿ, ಆವಾಗ ನಿಮಗೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ಮಾಡಿದಾಗ ನಿಮಗೆ ನೀಟಾಗಿ ಕೂತ್ಕೊಳ್ಳುತ್ತೆ. ನಿಮಗೆ ಬಾಟಮಲ್ಲಿ ಏನು ಬ್ರಾಡ್ನೆಸ್ ಬಂದಿರುತ್ತೆ ನೆಕ್ ವಿಡ್ತಲ್ಲಿ ನೀವು ನೋಡ್ಕೋಬೇಕು. ನೆಕ್ ವಿಡ್ತ್ ವೇರಿಯೇಷನ್ ಆಯಿತು ಅಂತಂದರೆ ನಿಮಗೆ ಪರ್ಫೆಕ್ಟಾಗಿ ಬರಲ್ಲ. ನೋಡಿ, ಈ ರೀತಿಯಾಗಿ ಸಿಂಪಲಾಗಿ ಲಕ್ಟನ್ ಮಾಡಿದ್ದೀನಿ, ಎಂಬ್ರಾಯ್ಡ್ರಿಯಲ್ಲಿ ಏನೂ ಲಕ್ಟನ್ ಮಾಡಿಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching friends.